ನೀನು ಕೊಡ್ತೀಯ ಮರ್ತು ಬಿಡು ಅಂತ ಹೇಳೋದು. ನೋ ಎಕ್ಸ್ಪೆಕ್ಟೇಷನ್, ಯಾವುದೇ ವಿಷಯ ಅದು ಲವ್ ಆದರೂ ಸರಿ, ಸೆಂಟಿಮೆಂಟ್ ಆದರೂ, ಫ್ಯಾಮಿಲಿ ಗೀಮಿಲಿ ಎಂಥದ್ದು ಎಕ್ಸ್ಪೆಕ್ಟೇಷನ್ ಇಟ್ಟುಕೊಳ್ಬೇಡಿ. ಈಗ ಪ್ರೆಸೆಂಟ್ ಸಿಚುವೇಶನ್ಗೆ ನಾನು ಹೇಳೋದು, ಏನು ಬೇಕಾದ್ರೂ ಆಗ್ಬೋದು, ಗೊತ್ತಾಗುವುದಿಲ್ಲ ಯಾರಿಗೂ. ಮನೆಯಿಂದ ಹೊರಗೆ ಹೋದರೆ ಏನಾಗ್ತದೆ ಅಂತೇಳಿ, ಯಾರು ಯಾರೊಟ್ಟಿಗೆ ಯಾವ್ಯಾವ ಸಂಬಂಧ ಇಟ್ಟುಕೊಂಡಿರ್ತ ಗೊತ್ತಾಗೋದಿಲ್ಲ. ಒಂದು ವೇಳೆ ಗೊತ್ತಾಯ್ತಾ ಮರ್ತು ಬಿಡಿ, ನಿಮ್ಮದೇ ತಪ್ಪು ಅಂತ ತಿಳಿದುಕೊಳ್ಳಿ. ಇನ್ನಿನ್ನು ಮುಂದೆ ಆಗುವ ಅನಾಹುತಗಳನ್ನು ಹೇಳುದು ನಾನು. ಈಗಲಿಂದಲೇ ರೆಡಿ ಆದರೆ ಒಳ್ಳೆಯದು ಮನಸ್ಥಿತಿಯಲ್ಲಿ. ಯಾವ ಕ್ಷಣದಲ್ಲಿ ಯಾರ ಮೇಲೆ ಯಾರಿಗೆ ಪ್ರೀತಿ ಬರ್ತದೆ, ಎಲ್ಲಿ ಹೇಗೆ ಟರ್ನ್ ಆಗ್ತದೆ ಅಂತ ಯಾರಿಂದಲೂ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಯಾವ ಕ್ಷಣದಲ್ಲಿ ಯಾರಿಗೆ ದ್ವೇಷ ಬರ್ತದೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಯಾವ ಕ್ಷಣದಲ್ಲಿ ಮತ್ಸರ ಬರ್ತದೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಇದಕ್ಕೆಲ್ಲ ಬೆಸ್ಟ್ ಆಪ್ಷನ್ ಏನು ಗೊತ್ತುಂಟ? ನಗು ನಗುತ್ತಾ ಪ್ರೀತಿಯಲ್ಲಿ ಖುಷಿ ಖುಷಿಯಲ್ಲಿ ಆ ದಿನವನ್ನು ಕಳೆಯುವುದು. ಎಂತ ಬೇಕಾದ್ರೆ ಆಗಲಿ ಅಂತೇಳಿ. ನಾಳೆ ಅಲ್ವ, ನಾಳೆ ನೋಡುವ, ಅಷ್ಟೇ. ನಾಳೆ ಎಂಬುದು ನಿಮ್ಮ ಜೀವನದಲ್ಲಿ ಇಲ್ಲವೇ ಅಂತ ಹೇಳುದು ನಾನು. ಒಂದು ದಿನ ಅದು ನೀವು ನಾಳೆಗೆ ನೀವು ಮುಟ್ಲಿಕ್ಕೆ ಆಗುವುದೇ ಇಲ್ಲ. ನಾಳೆ ನೀವು ಮುಟ್ಟಿದ್ರೆ ಇವತ್ತಾಯ್ತು, ಅದು ಇಂದು ಆಯಿತು. ನಾಳೆ ಮುಟ್ಟಿದರೆ ನಾಳೆನೇ ಹೇಗೆ ಮುಟ್ಟುದು? ಹೇಳ್ಬೋದಷ್ಟೇ, ನಾಳೆ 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 ಅಂತೇಳಿ. ನಾಳೆ ಆಗ್ತದ? ಅದನ್ನೇ ಗಣಪತಿಯ ಇದರಲ್ಲಿ ಹೇಳಿದ್ದು, ಶನಿ ಬರುವಾಗ ನಾಳೆ ಬಾ, ನಾಳೆ ಬಾ. ನಿಮಗೆ ನಾಳೆ ಬಾ ಅಂತ ಹೇಳಿದಲ್ಲ. ಶನಿ ಬಂದು ನಿಮಗೆ ನಾಳೆ ಬಾ ಅಂತ ಹೇಳಿದಲ್ಲ ನಾನು. ಅದು ನಾಳೆ ಎಂಬುದು ಬರುವುದಿಲ್ಲ ಅಂತ ಗೊತ್ತುಂಟು ಗಣಪತಿ. ನಾಳೆ ಎಲ್ಲಿ ಉಂಟು? ಈ ಸಮಾಜದಲ್ಲಿ ಬೆಳಿಬೇಕಾ ನಿಮಗೊಂದು ಸ್ಟೇಟಸ್ ಇರಬೇಕು ಅಂತ ಹೇಳುದು. ಈಗಿನ ಪ್ರೆಸೆಂಟ್ ಸಿಚುವೇಶನಲ್ಲಿ ನಿಮ್ಮ ಪ್ರೀತಿ ಅದು ಇದು ಎಲ್ಲ ಆಗುವುದಿಲ್ಲ, ಸಾಧ್ಯವೇ ಇಲ್ಲ. ನೀನು ಎಷ್ಟೋ ಒಬ್ಬರನ್ನು ಪ್ರೀತಿ ಮಾಡು, ಅವರು ನಿನ್ನನ್ನು ಪ್ರೀತಿ ಮಾಡ್ತಾ ಇಲ್ಲ ನಿಂಗೆ ಗೊತ್ತಾಗ್ತದ? ನೀನು ಪ್ರೀತಿ ಮಾಡೋದು ಮಾತ್ರ ನಿಂಗೆ ಗೊತ್ತಾಗ್ತದೆ ಹೊರತು ಅವರು ಪ್ರೀತಿ ಮಾಡೋದು ನಿಂಗೆ ಗೊತ್ತಾಗ್ತದ ಅಂತ ಕೇಳೋದು. ತೋರಿಕೆ ಇದ್ದದ ಅಂತ ಕಂಡುಹಿಡ್ತೀರಿ. ಇನ್ನು ಕೆಲವರು ವಿಪರೀತ ತೋರಿ ನಾನು ಪ್ರೀತಿ ಮಾಡ್ತಿದ್ದೇನೆ, ಭಯಂಕರ ಕ್ಯಾರ್ ತಗೊಳ್ಳೋದ್ರೆ ಅದು ಸ್ವಾರ್ಥ ಅಂತ ಅರ್ಥ. ಅರ್ಥ ಆಯ್ತಾ? ಆ ಸ್ವಾರ್ಥವೇ ಅದು, ನನ್ನದು ಬೇಕು ನನಗೆ ಅಂತೇಳಿ. ಎಲ್ಲ ಆಲೋಚನೆ ಮಾಡಿದರೆ ಯಾಕಾದರೂ ಅಟ್ಯಾಚ್ಮೆಂಟ್ ಆಗ್ತೇವೆ, ಯಾರೊಟ್ಟಿಗಾದ್ರೂ ಇರ್ತೇವೆ, ಬೆರೀತೇವೆ? ಏನಿಲ್ಲ. ಜನ್ಮ ಜನ್ಮದ ಸತ್ಯ ಗೊತ್ತಾದ್ರೆ ಉಂಟಲ್ಲ, ಎಂಥದ್ದು ಮಾಡಲಿಕ್ಕಾಗೋದಿಲ್ಲ. ನಂತರ ಎಷ್ಟೋ ಉದಾಹರಣೆ ಉಂಟು ಒಂದೊಂದು ವ್ಯಕ್ತಿದ್ದು, ಸತ್ಯ ಗೊತ್ತಾದ್ರೆ ಏನಾಗ್ತದೆ ಅಂತೇಳಿ. ಏನು ಮಾಡಲಿಕ್ಕಾಗೋದಿಲ್ಲ. ಮತ್ತೆ ಮತ್ತೆ ತಟಸ್ಥ ಅಲ್ಲಿ ಸ್ಟಾಪ್, ಕೂತುಕೋ ಕೂತುಕೋ ಅಷ್ಟೇ. ಒಬ್ಬ ಕೇಳಿದ ಸತ್ಯ ಉಂಟ, ಸತ್ಯ ಉಂಟ, ಈಗ ಸತ್ಯ ಉಂಟ ಅಂತೇಳಿ ಈಗ ನಾನು ಕೇಳುವ ಸ್ಥಿತಿ ಬಂದಿದ್ದು, ಸತ್ಯ ಉಂಟ ಅಂತೇಳಿ ಅಲ್ವಾ? ಸತ್ಯ ಉಂಟ ಅವರ ಹತ್ರ? ಅವರ ಸತ್ಯ ಉಂಟ? ಸತ್ಯ ಅಂದರೆ ಏನಂತ ಗೊತ್ತುಂಟ? ಎಷ್ಟು ಕೆಲಸ ಮಾಡಿಸ್ತೇ ಗೊತ್ತುಂಟ ಸತ್ಯ ಉಂಟ ಅಂತ ಕೇಳಿದರೆ? ಇಲ್ಲಪ್ಪ, ನನಗೆ ಗೊತ್ತಿರೋದು ಇಷ್ಟೇ, ಏನು ನನ್ನಿಂದ ಆಯಿತು ಮಾಡ್ತಾ ಇದ್ದೇನೆ ಅಂತೇಳಿ ಮುಗೀತಲ್ಲ.
ಅಷ್ಟೇ ಎತ್ತರಕ್ಕೆ ಯಾಕೆ ಹೋಗುದು? ಸೂರ್ಯ ಬಿದ್ದರೆ ಏನಾದೀತು?
ಅಯ್ಯ.
ಭೂಮಿ ಉಳಿದಿತ್ತ? ಸೂರ್ಯ ಬಿದ್ದರೆ ಭೂಮಿ ಉಳಿದಿತ್ತ ಅಂತ ಕೇಳುದು, ಚಂದ್ರ ಬಿದ್ದರೆ ಭೂಮಿ ಉಳಿದಿತ್ತ ಅಂತ ಕೇಳುದು. ಅಲ್ಲೋಲ ಕಲ್ಲೋಲ ಆಗಿ ಹೋದಿತ್ತು. ಏನು ಸ್ವಲ್ಪ ಆದರೆ ಗ್ರಹಗತಿ ಚಲನವಲನದಲ್ಲಿ ಸ್ವಲ್ಪ ವ್ಯತ್ಯಾಸ ಆಗುವ ಭೂಮಿಯಲ್ಲಿ ಸಾವಿರ ರೀತಿ ಅನಾಹುತ ಆಗ್ತದಂತೆ. ಇನ್ನು ಅದು ಇನ್ನು ಹತ್ರ ಒಂದು ಬಿದ್ದು ಬಿಟ್ಟರೆ ಏನಾದೀತು ಅಂತ ಕೇಳುದು.